ಸ್ವತಂತ್ರ ಭಾರತದಲ್ಲಿ ನಾವು ಎಷ್ಟು ಸ್ವತಂತ್ರರು ಅನ್ನುವಂತಹ ಪ್ರಶ್ನೆನೆಲ್ಲರೂ ಕೇಳುವಂತಹ ಸಂದರ್ಭದಲ್ಲಿ ನಮಗೋಸ್ಕರ ಹುತಾತ್ಮರಾದಂತಹ ಯೋಧರ ಕುಟುಂಬಸ್ಥರು ನಮ್ಮ ಜೊತೆ ಇದ್ದಾರೆ. ಅವರ ಧ್ವನಿ ಬಹಳ ಪ್ರಮುಖವಾಗುತ್ತೆ ಅಜಿತ್. ಹಾಗಾಗಿಯೇ ನೇರವಾಗಿ ನಾವು ಹುತಾತ್ಮ ಯೋಧರ ಪತ್ನಿ ನಮ್ಮೊಂದಿಗಿದ್ದಾರೆ, ಸಾವಿತ್ರಿ ಅವರು. ಸಾವಿತ್ರಿ ಅವರು, ತಾವೇನಂತೀರಿ? ಚರ್ಚೆನೆಲ್ಲ ನೋಡ್ತಾ ಇದ್ದಂತಹ ಸಂದರ್ಭದಲ್ಲಿ ತಮ್ಮ ಮನಸ್ಸಿನಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ ಆದ್ರೂ ಏನು ಅಂತ?
ಎಲ್ರಿಗೂ ನಮಸ್ಕಾರ. ಕಾರ್ಗಿಲ್ದಲ್ಲಿ ಹುತಾತ್ಮರಾಗಿ ಈಗ 17 ವರ್ಷ ಆಯಿತು. ಹೇಳ್ಬಿಟ್ರು ಸರ್ಕಾರದವರು 99ರಲ್ಲಿ ಏನಂತ, ನಾವು ನಿಮಗೆ ಮನೆಗಳನ್ನ ಕೊಟ್ಟಿದ್ದೀವಿ, 10 ವರ್ಷ ಆದ್ಮೇಲೆ ನಿಮಗೆ ನಿಮ್ಮ ಹೆಸರಲ್ಲಿ ಮಾಡ್ಕೊಟ್ಬಿಡ್ತೀವಿ ತಗೊಳ್ಳಿ ಅಂತ. 17 ವರ್ಷ ಆಯ್ತು, ಯಾವ ಪತ್ರನೂ ಇಲ್ಲ, ಯಾವ ಮನೆನೂ ಇಲ್ಲ.
ಸಾವಿತ್ರಿ ಅವರು ಹೇಳಿದಂಥದ್ದು ಈ ದೇಶದ ನೈಜ ಚಿತ್ರಣ ಇದು. ಹುತಾತ್ಮ ಯೋಧರ ಕುಟುಂಬಗಳು ಯಾವ ರೀತಿ ಬದುಕ್ತಾ ಇದೆ ಅಂತ. ಇನ್ನೊಂದು ದುರಂತವನ್ನು ಹೇಳ್ಬಿಡ್ತೀನಿ ನಾನು. ಎರಡು ಈ ಕಡೆಯವ್ರಿಗೂ ಡಿಬೇಟಿಗೆ ಅವಕಾಶ ಮಾಡಿಕೊಡೋದಕ್ಕೆ ಹೇಳ್ತಿಲ್ಲ, ಈ ಕಡೆಯವ್ರಿಗೂ ಡಿಬೇಟಿಗೆ ಅವಕಾಶ ಮಾಡಿಕೊಡೋದಕ್ಕೆ ಹೇಳ್ತಾ ಇಲ್ಲ. ಹುತಾತ್ಮ ಯೋಧರ ಕುಟುಂಬಗಳು ಹಗಲು ಹೊತ್ತಿನಲ್ಲೂ ತಮ್ಮ ಮನೆಯಲ್ಲಿ ಸುರಕ್ಷತೆ ಇಲ್ಲದಂಥ ಜೀವನವನ್ನ ನಡೆಸ್ತಾ ಇದೆ. ಅಂಥ ದೇಶದಲ್ಲಿ ಕಾಶ್ಮೀರವನ್ನ ಪ್ರತ್ಯೇಕ ರಾಷ್ಟ್ರವನ್ನಾಗಿಸಬೇಕು ಅಂತ ಹೋರಾಡ್ತಾ ಇರುವಂಥವರ ಭದ್ರತೆಗೆ ನಮ್ಮ ಸರ್ಕಾರ ಒಂದು ವರ್ಷಕ್ಕೆ 100 ಕೋಟಿ ರೂಪಾಯಿ ಖರ್ಚು ಮಾಡುತ್ತೆ. ಇದು ನಿಜವಾದ ದುರಂತ ಇವತ್ತು.
ಒಂದು ನಿಮಿಷ, ಒಂದು ಇಡೀ ಡಿಬೇಟ್ ಅಲ್ಲ, ಇಡೀ ಡಿಬೇಟ್ ಒಂದು ಡೈವರ್ಟ್ ಆಗ್ತಿದೆ ಅಂತ ಅನಿಸ್ತದೆ ನನಗೆ.
ಎಸ್ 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 ಎಸ್
ನಾವು ಭಯೋತ್ಪಾದಕರ ಬಗ್ಗೆ, ಕಾಶ್ಮೀರ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಆ ಡಿಬೇಟ್ ಬೇರೆ.
ನನಗೆ ಅರ್ಥ ಆಗದೆ ಇರೋದು ಇದೆ. ಪ್ರತ್ಯೇಕತಾವಾದದ ಚರ್ಚೆ ಬೇರೆ,
ಇದೇ ಡೈವರ್ಟ್ ಆಗ್ತಿದೆ, ಇದೇ ಇವ್ರಿಗೆ ಬೇಕಾಗಿರೋದಿಲ್ಲಿ,
ನೀವು ಮೊದಲೇ ಹೇಳಿದಿರ ಕಾಶ್ಮೀರದ ಬಗ್ಗೆ ಚರ್ಚೆ ಮಾಡಿ.
ಇದೇ ಬೇಕಾಗಿರೋದು, ಇದೇ ಗೇಮ್, ಇದೇ ಗೇಮ್.
ಇವತ್ತಿನ ಚರ್ಚೆ ಈ ಪ್ರತ್ಯೇಕತಾವಾದದ ದೃಷ್ಟಿಯಿಂದ Bharat ತೇರೆ ತುಕಡೆ ಹೋಂಗೆ ಇನ್ಶಾ ಅಲ್ಲಾ ಇನ್ಶಾ ಅಲ್ಲಾ ಅಂದ್ರಲ್ಲ, ಇದೇ ಚರ್ಚೆ ಇವತ್ತು.
ಪ್ರತ್ಯೇಕತಾವಾದಿಗಳು ಮತ್ತೆ ಕನ್ನಯ್ಯನ ಚರ್ಚೆ ಅಲ್ಲ ಅದು. You have to note that. ಅದನ್ನೇ ಹೇಳ್ತಿರೋದು, ಕನ್ನಯ್ಯನ ಆಜಾದಿ
ಯಾವ ತುಕಡೆ ಮಾಡ್ಲಿಕ್ಕೆ ಹೋಗಿದ್ದೀರಿ?
ಅವ್ರ ಪಾಯಿಂಟ್ಗೆ ಹೇಳ್ತೀನಿ, ಅವ್ರ ಪಾಯಿಂಟ್ಗೆ ಹೇಳ್ತೀನಿ, ನಿಮ್ ಪಾಯಿಂಟ್ಗೆ
ಘೋಷಣೆಗೂ ಇನ್ಶಾ ಅಲ್ಲಾ ಘೋಷಣೆಗೂ ಸಂಬಂಧ ಇಲ್ಲ.
ಇವತ್ತು ಭಾರತಕ್ಕೆ
ಹೇಳ್ತೀನಿ, ಒಂದೇ ನಿಮಿಷ ಅವಕಾಶ ಕೊಡಿ.
Why you are connecting that?
ಇವತ್ತು ಭಾರತಕ್ಕೆ we have
Why you are connecting that? Why are you connecting that?
ಇಲ್ಲ, ದಯವಿಟ್ಟು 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 ದಯವಿಟ್ಟು. ದಾಂತೇವಾಡದಲ್ಲಿ ನಮ್ಮ CRPF ಯೋಧರು ಮಾವೋವಾದಿಗಳ ಕೈಗೆ ಸಿಕ್ಕು ಸತ್ತಿದ್ದರ ಸಂಭ್ರಮಾಚರಣೆ JNUನಲ್ಲಿ ನಡೆಯುತ್ತೆ, ಸ್ವೀಟ್ ಹಂಚಲಾಗುತ್ತೆ. ಹಾಗೆ ಸ್ವೀಟ್ ಹಂಚುವವರು ನಾವು ಮಾವೋವಾದಿಗಳ ಪರವಾಗಿಯೂ ಇದ್ದೀವಿ, ಸೈನಿಕರ ಪರವಾಗಿಯೂ ಇದ್ದೀವಿ ಅಂತ ಹೇಳೋದು ಆಷಾಢಭೂತಿತನ ಆಗುತ್ತೆ.
ಆಜಾದಿ ಹೋರಾಟಗಾರರು ಎಂದೂ ಕೂಡ ಯಾರ ಸಾವನ್ನು ಸಂಭ್ರಮ ಪಟ್ಟವರಲ್ಲ. ಸೈನಿಕರ ವಿಚಾರದಲ್ಲಂತೂ ಎಂದೂ ಪಟಾಕಿ ಹೊಡೆದವರು ಸಂಭ್ರಮ ಪಟ್ಟವರು ಹಸಿ ಹಸಿ ಸುಳ್ಳು ಒಂದು. ಎರಡನೇದವರು ಏನ್ ಹೇಳಿದ್ರು, ಛತ್ತೀಸ್ಗಢದಲ್ಲಿ ನಮ್ಮ ಸೈನಿಕರು ಸತ್ತಿಗೋಸ್ಕರ ಮಾಡಿದ್ರು ಅಂತೇಳಿ. ಆ ಸೈನಿಕರು ಸತ್ತಿದ್ದೇನಕ್ಕೆ? ಛತ್ತೀಸ್ಗಢದಲ್ಲಿ ವೇದಾಂತ ಕಂಪನಿಗೆ ಮೈನಿಂಗ್ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಇದೇ ಬಿಜೆಪಿ ಕಾಂಗ್ರೆಸ್ ಎಲ್ಲ ಪಕ್ಷಗಳು ಸೇರ್ಕೊಂಡು ಅವಕಾಶ ಕೊಟ್ಟು ಆದಿವಾಸಿಗಳನ್ನು ಎತ್ತಂಗಡಿ ಮಾಡಲಿಕ್ಕೋಸ್ಕರ ನಡೆದಂತ ಭಾಗವಾಗಿ ನಡೆದಂತ
ಸರ್ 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 sir ದಯವಿಟ್ಟು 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 ದಯವಿಟ್ಟು
ಯಾವ ಇತಿಹಾಸ ಹೇಳ್ತೀರಿ?
ಆದಿವಾಸಿಗಳಿಗೋಸ್ಕರ ಜನರಿಗೆ ನಡೆದಂತ ಇದು ನಮ್ಮ ಜನರಿಗೆ ಘಟನೆ
ದಾಂತೆವಾಡದಲ್ಲಿ ಸತ್ತಿದ್ದು ಭಯೋತ್ಪಾದನೆ ಸತ್ತಿದ್ದು
ದಯವಿಟ್ಟು ದಯವಿಟ್ಟು
ನಡೆದಿರೋದು ನೀವು.
ಒಂದ್ ನಿಮಿಷ, ಛತ್ತೀಸ್ಗಢದಲ್ಲಿ ರೇಪ್ ರೇಪಲ್ಲಿ ಎಷ್ಟು ಜನ ಸಾಯ್ತಾರೆ
ದಾಂತೇವಾಡದಲ್ಲಿ ಮೈನ್ ಬ್ಲಾಸ್ಟ್ ಆಗಿ ಸತ್ತಿದ್ದು 18 ಜನ.
ದಯವಿಟ್ಟು ನಾವು ಚರ್ಚೆ
ಗೊತ್ತಾ?
ಛತ್ತೀಸ್ಗಢದಲ್ಲಿ ಏನು ಸತ್ಯ?
ನೋಡಿ ನೋಡಿ ನೋಡಿ, ದಯವಿಟ್ಟು ನಾವು ಚರ್ಚೆಯ ಕೊನೆ ಹಂತಕ್ಕೆ ಬರ್ತಾ ಇದ್ದೀವಿ.
ಚಿನ್ಮಯ್, ಏ ಕೂಲ್ ಕೂಲ್ ಕೂಲ್, ದಯವಿಟ್ಟು.
ನಾವು ಚರ್ಚೆಯ ಕೊನೆ ಹಂತಕ್ಕೆ ಬರ್ತಾ ಇದ್ದೀವಿ. ಒಂದು ಅರ್ಥಪೂರ್ಣ ಚರ್ಚೆ ಆಗಲಿ ಅನ್ನೋ ಉದ್ದೇಶ, ಗಲಾಟೆ ಅಲ್ಲ.
ಮೇಡಮ್, ನಿಮ್ಗೊಂದು ಕ್ವಶನ್ ಇದೆ. ಏನಂತ ಹೇಳಿದ್ರಿ ಅಂದ್ರೆ, ಕಾಶ್ಮೀರದಲ್ಲಿ ಜನಾಭಿಪ್ರಾಯ ತಗೊಬೇಕು, ಜನ ಏನ್ ಹೇಳ್ತಾರೋ ಕೇಳ್ಬೇಕು ಅಂತ.
ಏ ಸಾಕಂದ್ರು ಅಜಿತ್ ಭಾಯ್ ಮಾಡಿ ಬಂದ್ರು, ನನ್ನ ಟೀಮ್ ಬಂತು.
ಅದು ಸೆಕೆಂಡ್ರಿ. ಸರಿ, ಕಾಶ್ಮೀರದಲ್ಲಿ ನಾವು ಬಿಟ್ಕೊಟ್ವಿ ಅನ್ಕೊಳ್ಳಿ, ನೆಕ್ಸ್ಟ್ ಅಸ್ಸಾಂನಲ್ಲಿ ಬರ್ತಾರೆ, ಅಸ್ಸಾಂನಲ್ಲಿ ಜನಾಭಿಪ್ರಾಯ ಕೇಳಕ್ಕಾಗುತ್ತಾ? ನೆಕ್ಸ್ಟ್ ನಮ್ ಬೆಂಗಳೂರಿನಲ್ಲಿ ಇನ್ನೊಂದು ಗಲ್ಲಿಯಲ್ಲಿ ಹೇಳ್ತಾರೆ, ನಮಗೂ ಬೇರೆ ದೇಶ ಬೇಕು, ಇನ್ನೊಂದ್ ಬೇಕು ಅಂತ ಹೇಳಿ. ಈ ತರ ಜನಾಭಿಪ್ರಾಯ ತಗೊಂಡು ದೇಶನ ಮಾಡ್ಕೊಳಕ್ಕಾಗುತ್ತಾ?
ಕಾಶ್ಮೀರದ ಸಂಘರ್ಷ ಭಾರತದ ಸ್ವಾತಂತ್ರ್ಯದ ಜೊತೆನೆ ಶುರುವಾದ ಸಂಘರ್ಷ, ಅನಂತರದಲ್ಲ.
ಒಂದೇ ನಿಮಿಷ,
ಇದನ್ನ ಫಸ್ಟ್ ಗಮನದಲ್ಲಿ ಇಟ್ಕೋಬೇಕು ನೀವು. ಇದು ಭಾರತದ ಸ್ವಾತಂತ್ರ್ಯದ ಜೊತೆನೆ ಹುಟ್ಟುಕೊಂಡ ಪ್ರಶ್ನೆ. ಅಲ್ಲಿಯ ಜನರ ಅಭಿಪ್ರಾಯವನ್ನ ಆ ಸಂದರ್ಭದಲ್ಲೂ ಕೇಳಿರ್ಲಿಲ್ಲ. ಅಲ್ಲಿಯ ಸಂಸ್ಥಾನದ ಒಡೆಯರು ಮತ್ತು ರಾಜಕಾರಣಿಗಳು ನಡುವೆ ಕೂತುಕೊಂಡು ಮಾಡಿದ ಅವೈಜ್ಞಾನಿಕ, ಆಗ ತೆಗೆದುಕೊಂಡ ಅವೈಜ್ಞಾನಿಕ ನಿರ್ಣಯದಿಂದ ಇವತ್ತು ಕಾಶ್ಮೀರ ಹೊತ್ತುರಿತಾ ಇದೆ.
ನಿಮ್ಮ ಮಾತಿಗೆ ಗೌರವ ಕೊಡ್ತಾ ನಾನೊಂದು ಪ್ರಶ್ನೆಯನ್ನ ಕೇಳ್ತೀನಿ. ಯಾವ ಜನ ಕಾಶ್ಮೀರಿ ಭಾರತದ ಜೊತೆಗಿರ್ತೀವಿ ಅಂತ ಹೇಳ್ತಿದ್ರು, ಅವರನ್ನೆಲ್ಲ ಕೊಂದು ಹಾಕಿದ್ರು, ಒದ್ದು ಓಡಿಸಿದ್ರು ಅಲ್ಲಿಂದ.
ಸರ್, ಒಂದ್ ನಿಮಿಷ,
ಅಲ್ಲಿ ಉಳಿದಿರುವಂಥವರೇ ದೇಶದಿಂದ ಹೊರಗೆ ಹೋಗ್ತೀವಿ ಅನ್ನುವಂಥವ್ರು.
ಅದಕ್ಕೆ ಉತ್ತರ ನಾನು ಕೊಡ್ತೀನಿ. ನೀವು ಕಾಶ್ಮೀರಿ,
ಯಾರಿದ್ದಾರೆ ಅಲ್ಲಿ ಭಾರತದ ಪರ?
ಒಂದ್ ನಿಮಿಷ
ಅಲ್ಲಿ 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 ಧ್ವಜ ಹಾರಿಸ್ತೀವಿ ಅಂದವ್ರನ್ನ ಸುಟ್ಟು ಹಾಕಿದ್ರು, ತ್ರಿವರ್ಣ ಧ್ವಜ ಹಾರಿಸ್ತೀವಿ ಅಂದವ್ರನ್ನ ಕೊಂದು ಬಿಟ್ರು ಅಲ್ಲಿ.
ಒಂದ್ ನಿಮಿಷ ಹೇಳ್ತೀನಿ.
ಸತ್ಯನ ಸುಳ್ಳ?
ಗೊತ್ತಿಲ್ಲ ನನ್ಗೆ.
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ
ಪಂಡಿತರ ಎಕ್ಸ್ಪರ್ಟ್ಸ್ ಅಂತ
Madam
ಗೊತ್ತಿಲ್ಲ.
ಹೇಳ್ತಾ ಇದ್ದೀನಿ.
madam please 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 please
ಜಾಣಕಿದ್ರು.
ಒಂದ್ ನಿಮಿಷ, ನೀವು ನನ್ನನ್ನು ವೈಯಕ್ತಿಕವಾಗಿ ಕೇಳಿದ್ರೆ ವೈಯಕ್ತಿಕವಾಗಿ ಉತ್ತರ ಕೊಡ್ತೀನಿ.
please please please. ಈಗ ಅಲ್ಲ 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 ಅಲ್ಲ, ಗೊತ್ತಿಲ್ಲ ಅಂತ ಹೇಳ್ಬೇಡಿ ದಯವಿಟ್ಟು.
ಒಂದ್ ನಿಮಿಷ
ಈ ದೇಶದ ರಕ್ತಸಿಕ್ತ ಇತಿಹಾಸದ ಭಾಗ ಅದು.
ಅಲ್ಲ ಯಾರು ಅಂತ ಹೇಳಿ ಸರ್.
ಉತ್ತರ ಕೊಡೋದಕ್ಕೆ ಬಿಡಿ, ಉತ್ತರ ಕೊಡೋದಕ್ಕೆ ಬಿಡಿ, ನಾನು ಉತ್ತರ ಕೊಡ್ತೀನಿ, ಬಿಡ್ತೀರಾ?
ಸರ್, ಕಾಶ್ಮೀರಿ ಯಾರು ಅಂತ ಹೇಳಿ, ಕಾಶ್ಮೀರಿ ಪಂಡಿತ್ ಅಂತ ಹೇಳಿ ಬಹುಶಃ ಗೊತ್ತಾಗ್ಬೋದೇನೋ. ಕಾಶ್ಮೀರಿ ಪಂಡಿತ್, ಕಾಶ್ಮೀರಿ ಪಂಡಿತರು
ಪಂಡಿತರನ್ನ ಹೊರ ಹಾಕಿದ್ ನೆನಪಿದ್ಯಾ? ಮರ್ತೋಗ್ಬಿಡ್ತಾ ಅದು.
ಒಂದು ನಿಮಿಷ ಉತ್ತರ ಕೊಡ್ತೀನಿ,
ಹಾ,
ನೆಕ್ಸ್ಟ್ ನೀವೇ
ಆಯ್ತಾ?
Yes yes yes, please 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 please.
ಕಾಶ್ಮೀರದಲ್ಲಿ ಈಗ ಸಂಘರ್ಷ ಇರೋದು, excuse me, I will reply, I will give answer.
Chetana ಅವರು ಉತ್ತರ ಕೊಡ್ತಾ ಇದ್ದಾರೆ. ದಯವಿಟ್ಟು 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 ಚೇತನ ಅವರು ಉತ್ತರ ಕೊಡ್ತಾ ಇದ್ದಾರೆ.
ಒಂದ್ ನಿಮಿಷ,
ಇಲ್ಲಿ ಬರಲ್ಲ ಅವರು,
ಚೇತನ ಅವರು ಉತ್ತರ ಕೊಡ್ತಾ ಇದ್ದಾರೆ.
ಪ್ರಶ್ನೆ ಕೇಳಿದ್ಮೇಲೆ ಉತ್ತರ ಹೇಳಕ್ ಅವಕಾಶ ಕೊಡ್ಬೇಕಪ್ಪ.
ಚೇತನ ಅವರು ಉತ್ತರ ಕೊಡ್ತಾ ಇದ್ದಾರೆ. ಎಸ್
ಒಂದ್ ನಿಮಿಷ ದಯವಿಟ್ಟು ಪ್ಲೀಸ್.
ಲಿಸನ್, ಕಾಶ್ಮೀರದಲ್ಲಿ ಸಂಘರ್ಷ ಇರೋದು ಮೂರೇ ಜಿಲ್ಲೆಗಳಲ್ಲಿ.
ಎಸ್
ಅವಕಾಶ ಬಿಡಿ, ಆಮೇಲೆ ಪ್ರಶ್ನೆ.
ಮಿಕ್ಕ ಎಲ್ಲಾ ಕಾಶ್ಮೀರಿಗಳು ಅವರ ಪಾಡಿಗೆ ಅವರು ಜೀವನ ನಡೆಸ್ಕೊಂಡಿದ್ದಾರೆ. ಮೂರೇ ಜಿಲ್ಲೆಗಳಲ್ಲಿ, ಇನ್ಕ್ಲೂಡಿಂಗ್ ಲಡಾಖ್. ಕಾಶ್ಮೀರ ಅಂತ ಅಂದ್ರೆ ಕಾಶ್ಮೀರ ಕಣಿವೆ ಒಂದೇ ಅಲ್ಲ, ವಿಶಾಲವಾದ ಲಡಾಖ್ ಇದೆ, ಜಮ್ಮು ಇದೆ, ಮತ್ತು ಜೊತೆಗೆ ಶ್ರೀನಗರ ಮತ್ತು ಆಸ್ಪಾಸಿನ ಅನಂತನಾಗ್ ಮತ್ತು ಪೂಂಚ್ ಜಿಲ್ಲೆಗಳಿವೆ. ಆದ್ರೆ ಇಲ್ಲಿ ಸಂಘರ್ಷ ನಡೀತಿರೋದು ಯಾವುದೋ 2-3 ಜಿಲ್ಲೆಗಳಲ್ಲಿ. ಹೀಗಿರುವಾಗ ಜನಾಭಿಪ್ರಾಯ ಸಂಗ್ರಹಕ್ಕೆ ಅಳುಕು ಯಾಕೆ?
ನೀವು ಐದನೇ ಪ್ರಶ್ನೆಗೆ ಆರನೇ ಉತ್ತರ ಕೊಡ್ತಿದ್ದೀರಿ. ನಾವು ಭಾರತದ ಜೊತೆಗಿರ್ತೀವಿ ಅಂತ ಹೇಳ್ತಿದ್ರು, ಯಾರು ತುಂಬಾ ಹೆಮ್ಮೆಯಿಂದ ಸ್ವಾತಂತ್ರ್ಯ ದಿನಾಚರಣೆ ದಿವಸ ತ್ರಿವರ್ಣ ಧ್ವಜ ಹಾರಿಸ್ತಿದ್ರು ಅವರೆಲ್ಲರನ್ನೂ ಕೊಂದು ಹಾಕಲಾಯಿತು, ಕಣಿವೆಯಿಂದ ಹೊರಗಡೆ ಹಾಕಲಾಯಿತು.
ಎಷ್ಟು ಜನ ಅವರೆಲ್ಲರನ್ನು ಅಂತ ಅಂದ್ರೆ ಇವಾಗ ಕಾಶ್ಮೀರದಲ್ಲಿ ಪಂಡಿತರು ಇಲ್ವೇ ಇಲ್ವಾ?
ಯಾವ ಸ್ಥಿತಿಯಲ್ಲಿದ್ದಾರೆ?
ಯಾರು ತೋರಿಸ್ತೀರಾ?
ಯಾರಿದ್ದಾರೆ
ನೀವು ಮತ್ತೆ ಆ
ಯಾರಿದ್ದಾರೆ? ಯಾವ
ಕಾಶ್ಮೀರದಲ್ಲಿ ಪಂಡಿತರು?
ತಪ್ಪು
ಸ್ಥಿತಿಯಲ್ಲಿದ್ದಾರೆ?
ಎಷ್ಟು ಜನ ಇದ್ದಾರೆ?
ಲೆಕ್ಕಾಚಾರಗಳು, ಸುಳ್ಳು ಲೆಕ್ಕಾಚಾರಗಳನ್ನ ಇಟ್ಕೊಂಡು ಮಾತಾಡಬೇಡಿ.
ಎಷ್ಟು ಜನ ಇದ್ದಾರೆ?
ಕೊನೆಯದಾಗಿ ನಾಲ್ಕು ಜನ ಪ್ಯಾನಲಿಸ್ಟ್ಗಳಿಗೆ ಒಂದೊಂದು ನಿಮಿಷ ಮಾತನಾಡುವಂಥದ್ದು. Chakravarthy Sulibele ಅವರು ತಮ್ಮ ಕೊನೆಯ ಮಾತುಗಳನ್ನ ಹೇಳಿ.
Azadi vs swathanthrya ಅನ್ನೋ ಚರ್ಚೆ ತುಂಬಾ ರೋಚಕವಾದ್ದು. ಯಾಕೆ ಅಂತಂದ್ರೆ ಆಜಾದಿ ಅನ್ನೋ ಘೋಷಣೆ ತುಂಬಾ ವ್ಯಾಪಕವಾಗಿ ಹುಟ್ಕೊಂಡಿದ್ದು JNU ನಲ್ಲಿ. ಈ JNU ಘೋಷಣೆಯ ನಂತರ ಈ ದೇಶವ್ಯಾಪಿ ಏನ್ ಚಳವಳಿ ನಡೀತು, ಈ ದೇಶವ್ಯಾಪದಲ್ಲಿ ಇಷ್ಟೂ ದಿನಗಳ ಕಾಲ ಯಾರ್ಯಾರು ದೇಶದ್ರೋಹಿಗಳ ಪರವಾಗಿ ನಿಂತು ಘೋಷಣೆ ಕೂಗ್ತಾ ಇದ್ರು, ಯಾರ್ಯಾರು ಸರ್ಕಾರಿ ಬಂಗಲೆಗಳಲ್ಲಿ ಕೂತ್ಕೊಂಡು ಈ ದೇಶ ವಿರೋಧಿ ಕೃತ್ಯ ಮಾಡ್ತಿದ್ರು, ಅವ್ರ ವಿರುದ್ಧ ಒಂದು ದೊಡ್ಡ ಆಂದೋಲನ ಶುರುವಾದಾಗ ಈ ದೇಶದಲ್ಲಿ ಸ್ವಾತಂತ್ರ್ಯದ ಘೋಷಣೆ ತೀವ್ರವಾಯಿತು. ಹೊಸ ತರುಣರು ಎಷ್ಟು ದೇಶದ ಭಕ್ತಿಯ ಪರವಾಗಿ ಬಂದಿದ್ದಾರೆ ಅಂದ್ರೆ ಆಜಾದಿ ಘೋಷಣೆ ಸಮಾಧಿಯಾಗಿದೆ ಅಂತ ಗೊತ್ತಾದ್ಮೇಲೆ ಈಗ ಮತ್ತವರು ಸ್ಕ್ವೇರ್ ಒನ್ ಇಂದ ಶುರು ಮಾಡ್ಲಿಕ್ಕೆ ಹೊರಟಿದ್ದಾರೆ.
ನಾನು ಕೊನೆಯ ಮಾತುಗಳನ್ನು ಕೇಳ್ತೀನಿ, ಕೊನೆಯ ಮಾತುಗಳ ಮೇಲೆ ಡಿಬೇಟ್ ಬೇಡ. ಎಸ್,
ಈ ದೇಶದ ಯುವಕರು ಬಹಳ ಅಭಿವ್ಯಕ್ತಿ ಮಾಡುವಂಥದ್ದು ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಒಂದು ಬಹಳ ಚೆನ್ನಾಗಿರುವಂಥ ಜೋಕ್ ಹರಿದಾಡ್ತಾ ಇತ್ತು. ಅದು ಈ ದೇಶದ ವಾಸ್ತವ ಚಿತ್ರೀಕರಣದ ಒಂದು ಚಿತ್ರೀಕರಣ ಹಿಡಿದಿಟ್ಟಿರುವಂಥ ಮಾತು. ಈ ದೇಶದಲ್ಲಿ ಎರಡು ರೀತಿಯ ಜನ ಇದ್ದಾರಂತೆ. ಮೊದಲನೇ ಕ್ಯಾಟಗರಿ ಜನ ಈ ದೇಶದ ಯೋಧರು ಸತ್ತಾಗ ಕಣ್ಣೀರಿಡ್ತಾರಂತೆ. ಎರಡನೇ ಕ್ಯಾಟಗರಿ ಜನ ಈ ದೇಶದಲ್ಲಿ ಭಯೋತ್ಪಾದಕರು ಸತ್ತಾಗ ಕಣ್ಣೀರಿಡ್ತಾರಂತೆ. ಉದಾಹರಣೆಗೆ ಅಫ್ಜಲ್ ಗುರು ಸತ್ತಾಗ ಕಣ್ಣೀರಿಟ್ರಲ್ಲ, ಆ ರೀತಿ. ಈ ಮೊದಲನೇ ಕ್ಯಾಟಗರಿ ಜನ ಯಾರು ಭಯೋತ್ಪಾದಕರು, ಈ ಯಾರು ಯೋಧರು ಸತ್ತಾಗ ಕಣ್ಣೀರಿಡ್ತಾರೆ ಅವರನ್ನ ಕೋಮುವಾದಿಗಳು ಅಂತ ಹೇಳಿ ಕರೀತಾರಂತೆ. ಯಾರು ಭಯೋತ್ಪಾದಕರು ಸತ್ತಾಗ ಕಣ್ಣೀರಿಡ್ತಾರೋ ಅವರನ್ನ ಎಡಪಂಥೀಯ ಬುದ್ಧಿಜೀವಿಗಳು ಅಂತ ಕರೀತಾರಂತೆ. ಇದು ಈ ದೇಶದಲ್ಲಿ
No debate, no debate, debate ಬೇಡ. ಕೊನೆಯ ಮಾತುಗಳನ್ನ, ಅದೇ ಮಾತುಗಳನ್ನ ಹೇಳುವ ಅಷ್ಟೇ ಸಮಯದ ಅವಕಾಶ ಇವ್ರಿಗೂ ಕೂಡ ಸಿಗುತ್ತೆ.
ಆದ್ರಿಂದ ಇವತ್ತು ದೇಶದಲ್ಲಿ ಒಂದು ಸ್ವಾತಂತ್ರ್ಯದ ಬಗ್ಗೆ, ದೇಶದಲ್ಲಿರುವಂತಹ ಒಂದು ಪಾಸಿಟಿವಿಟಿಯ ಬಗ್ಗೆ ಈ ದೇಶದ ತರುಣರು ಎದ್ದು ಬಂದಿದ್ದಾರೆ. ದೇಶದ ಐಕ್ಯತೆ, ಸಮಗ್ರತೆ, ಸಮಾನತೆ ಇದ್ರ ಕಡೆಗೆ ಹೋರಾಟ ಮಾಡಬೇಕು ಅಂತ ಹೇಳಿ ಈ ದೇಶದ ಯುವಕರು ಎದ್ದು ನಿಂತಿದ್ದಾರೆ. ಆ ಒಂದು ಹೋಪ್ನ ಜೊತೆಗೆ, ಆ ಒಂದು ಆಶಾವಾದದ ಜೊತೆಗೆ ನಾವು ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲರೂ ಕೂಡ ಆಚರಿಸಬೇಕು ಅಂತ ನನಗನ್ನಿಸುತ್ತೆ.
ನನ್ನ ಪ್ರಕಾರ ದೇಶಕ್ಕೆ ರಾಜತಾಂತ್ರಿಕವಾಗಿ ಸ್ವಾತಂತ್ರ್ಯ ಬಂದಿದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಮ್ಮ ಆಜಾದಿಯ ಕೂಗು ಹುಟ್ಟುಕೊಂಡಿರೋದು ಯಾವ ಸಮುದಾಯಗಳಿಗೆ ಸ್ವಾತಂತ್ರ್ಯ ದೊರಕಿಲ್ವೋ ಅವರ ಪರವಾಗಿ. ಇದಕ್ಕೂ ನೀವು ಹೇಳ್ತಾ ಇರೋ ಕಾಶ್ಮೀರ ಪ್ರತ್ಯೇಕತಾವಾದಿಗಳ ಹೋರಾಟಕ್ಕೂ ಸಂಬಂಧ ಇಲ್ಲ. ಇದನ್ನ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ಇವತ್ತಿನ ದೈನಿಕ ಬದುಕಿನ ಪ್ರಶ್ನೆಗಳೇನಿದೆ ಅದನ್ನೆಲ್ಲ ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಕೆಲವು ಭಾವನಾತ್ಮಕ ವಿಚಾರಗಳನ್ನು ಎತ್ಕೊಂಡು ಅದನ್ನು ರಾಜಕಾರಣ ಮಾಡುವಂತ ಪ್ರಯತ್ನ ನಡೀತಿದೆ. ನಮ್ಮ ದೇಶ ಮೊದಲು 47ರ ನಂತರ ಭ್ರಷ್ಟ ರಾಜಕಾರಣಕ್ಕಿಳಿತು, ನಂತರದಲ್ಲಿ ದುಷ್ಟ ರಾಜಕಾರಣಕ್ಕಿಳಿದಿದೆ ಇವತ್ತು. ಇಂಥ ಒಂದು ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಏನಪ್ಪಾ ಅಂದ್ರೆ, ಇವರು ಭಾವನಾತ್ಮಕ ಕೇಳಿ ಆ ಕಡೆನೇ ಕರ್ಕೊಂಡು ಹೋಗ್ಲಿ, ಸೈನಿಕರ ಕುಟುಂಬಗಳನ್ನು ಒಳಗೊಂಡಂತೆ ನಮ್ಮೆಲ್ಲ ಬಡ ಜನತೆಯ ಕುಟುಂಬಗಳೇನಿದೆ ಅವುಗಳ ಕಷ್ಟ ಮತ್ತು ಕಣ್ಣೀರಿಗೋಸ್ಕರ ಕೆಲಸ ಮಾಡೋದು ನಮ್ಮ ಕರ್ತವ್ಯ. ಮೊನ್ನೆ ಗುಜರಾತಿನಲ್ಲಿ ಆ ಗೋ ರಕ್ಷಕರ ಹೆಸರಿನಲ್ಲಿ ಮಾಡಿದಂಥ ದಾಳಿಯ ವಿರುದ್ಧವಾಗಿ ಬಂಡೆತ್ತ ದಲಿತರು ಒಂದು ಘೋಷಣೆ ಕೊಟ್ಟಿದ್ದಾರೆ, ಗೋವಿನ ಬಾಲ ನೀವಿಟ್ಕೊಳ್ಳಿ, ಭೂಮಿಯನ್ನು ನಮಗೆ ಕೊಡಿ ಅಂತೇಳಿ. ಆ ಘೋಷಣೆಯ ಸಾರವಾಗಿ ಇಲ್ಲೂ ಕೂಡ ಆಗಸ್ಟ್ 20ನೇ ತಾರೀಕು ದೇವರಾಜರಸ್ನ ಜನ್ಮಶತಮಾನೋತ್ಸವ ದಿನ ನಮ್ಗೆಲ್ಲರಿಗೂ ಬಡವರಿಗೆಲ್ಲ ಭೂಮಿ ಬೇಕು, ಇರ್ಲಿಕ್ಕೆ ಒಂದು ಮನೆ ಬೇಕು ಅಂತೇಳಿ ಒಂದು ಹೋರಾಟ ನಡೀತಿದೆ. ಆಗಸ್ಟ್ 20ನೇ ತಾರೀಕು ರಾಜ್ಯಾದ್ಯಂತ ಬಡವರು ಬರ್ತಿದ್ದಾರೆ. ನಮ್ಮ ಸ್ನೇಹಿತರು ಕೂಡ ಸಮಾನತೆಯನ್ನು ಬಯಸುವ ಸ್ನೇಹಿತರು ಅವರೆಲ್ಲ ಸಂಘ ಪರಿವಾರದ ಜೊತೆ ಆ ಹೋರಾಟಕ್ಕೆ ಬರಬೇಕು ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ದೇಶ ಸಮೃದ್ಧವಾಗಬೇಕು, ಈ ದೇಶದ ಕಟ್ಟ ಕಡೆಯ ಪ್ರಜೆಗೂ ಕೂಡ ಮೂಲ ಸೌಕರ್ಯಗಳು ಸಿಗಬೇಕು, ಆತನಿಗೆ ದುಡಿಯುವುದಕ್ಕೊಂದು ಭೂಮಿ ಇರಬೇಕು, ಆತನ ತಲೆಯ ಮೇಲೆ ಒಂದು ಸೂರಿರಬೇಕು, ಆತನ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗಬೇಕು, ಒಳ್ಳೆಯ ಆರೋಗ್ಯ ಇರಬೇಕು. ಈ ವಿಷಯದಲ್ಲಿ ಯಾರದೂ ಕೂಡ ಭಿನ್ನಾಭಿಪ್ರಾಯ ಖಂಡಿತವಾಗಿಯೂ ಇಲ್ಲ. ಅಭಿವೃದ್ಧಿ ಅನ್ನುವಂಥದ್ದು ಒಂದು ಗಮ್ಯ ಅಲ್ಲ, ಅದೊಂದು ಮಾರ್ಗ. ಪ್ರತಿ ದೇಶವೂ ಪ್ರತಿ ವರ್ಷವೂ ಕೂಡ ಆ ಮಾರ್ಗದ ಕಡೆಗೆ ಒಂದೊಂದೇ ಹೆಜ್ಜೆ ಇಡ್ತಾ ಮುಂದೆ ಹೋಗ್ತಾ ಇರುತ್ತೆ. ಬಹುಶಃ ಭಾರತ ಕೂಡ ಅದೇ ಮಾರ್ಗದಲ್ಲಿ ಸಾಗ್ತಾ ಇದೆ ಅನ್ನುವಂಥ ಭರವಸೆ ನಮ್ಮೆಲ್ಲರಲ್ಲೂ ಮೂಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬಹುದು. ಇದೇ ಸಂದರ್ಭದಲ್ಲಿ ಅಖಂಡತೆಯ ಪ್ರಶ್ನೆ ಕೂಡ ಬರುತ್ತೆ. ಸ್ವಾತಂತ್ರ್ಯ ನಮಗೆ ಪುಗಸಟ್ಟೆ ಬಂದಿದ್ದಲ್ಲ, ಲಕ್ಷಾಂತರ ಜನ ಇದಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡಿದ ನಂತರ ಈ ಸ್ವಾತಂತ್ರ್ಯ ಬಂದಿರುವಂಥದ್ದು. ಬಂದಿರುವ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳೋದಕ್ಕೋಸ್ಕರ ಕೂಡ ಸಾವಿರಾರು ಸೈನಿಕರು ಅದಕ್ಕೋಸ್ಕರ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ. ಅಂಥ ಕೆಲವು ಸೈನಿಕರ ಕುಟುಂಬಗಳನ್ನು ಎದುರಿಗೆ ಕೂಡಿಸಿಕೊಂಡು.